ನಾವು ಇವತ್ತು ಎಲ್ಲ ಭಕ್ತರು, ಎಲ್ಲ ಸಂಘ ಸಂಸ್ಥೆಯವರು ಮಾರಿಕಾಂಬ ದೇವಸ್ಥಾನದಿಂದ ಹೊರಟು AC ಆಫೀಸಿಗೆ ಮನವಿ ಕೊಟ್ಟಿದ್ದೀವಿ. ಯಾಕೆ ಹೇಳಿದ್ರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಜಾಸ್ತಿ ಆಯಿತು. ಯಾರೋ ಒಬ್ಬ ಮುಸುಕುದಾರಿ ಬುರುಡೆ ತಗೊಂಡು ಬಂದ, ಅಗದ್ರು ಅಗದ್ರು 5 15 ಫೂಟು 20 ಫೂಟು ಆಳ ಹೋಗಿದ್ರು, ಸಿಕ್ಕಿದ್ದೇನೂ ಇಲ್ಲ. ಆದರೆ ಗೌರ್ಮೆಂಟ್ ದುಡ್ಡು ವೇಸ್ಟ್ ಆಯಿತು. ಅದು ಪೂಜ್ಯರ ಮೇಲೆ ಮತ್ತು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡಲಿಕ್ಕೆ ತಿಮ್ರೋಡಿ ಗ್ಯಾಂಗ್ನವರು ಮಾಡಿದಂಥದ್ದು. ತಿಮ್ರೋಡಿ ಗ್ಯಾಂಗಿನಲ್ಲಿರುವ ಎಲ್ಲರನ್ನು ಬಂಧಿಸಬೇಕು ಮತ್ತು ಅವರನ್ನು ಮಂಪರು ಪರೀಕ್ಷೆ ಮಾಡಿ ನಮ್ಮ ಸಮಾಜಕ್ಕೆ ಅದರಿಂದ ಏನು ಅನ್ಯಾಯ ಆಗಿದೆ ಅನ್ನೋದನ್ನು ತಿಳಿಸಬೇಕು. ಪದೇ ಪದೇ ಪೂಜ್ಯರ ಮೇಲೆ ಅಪಪ್ರಚಾರ ಮಾಡಬಾರ್ದು. ನಾವೆಲ್ಲ ಧರ್ಮಸ್ಥಳದ ಭಕ್ತರಾಗಿ ವಿನಂತಿಸಿಕೊಳ್ತೇವೆ ಗೌರ್ಮೆಂಟ್ ಹತ್ರ. ಟಾರ್ಗೆಟ್ ಅಂದರೆ ಧರ್ಮಸ್ಥಳದಲ್ಲಿರುವಂಥ ಕಣಜವನ್ನು ನೋಡಿದ್ದಾರೆ, ದುಡ್ಡು ತುಂಬಿದ ಕಣಜ, ಅದು ನಮ್ಮ ಗೌರ್ಮೆಂಟಿಗೆ, ಮುಜರಾಯಿ ಇಲಾಖೆಗೆ ಸೇರಬೇಕಾಗಿದೆ. ಅದಕ್ಕಾಗಿ ಈ ಥರ ಮಾಡ್ತಾರೆ. ಮತ್ತು ತಿಮ್ರೋಡಿಯವರಿಗೂ ಅದು ಧರ್ಮಸ್ಥಳದ ದುಡ್ಡು, ಧರ್ಮಸ್ಥಳವನ್ನು ತಮ್ಮ ಇದಕ್ಕೆ ತಗೊಂಡ್ರೆ ಆ ದುಡ್ಡನ್ನು ಸಿಗತ್ತೆ, ಅವರು ಮಾಡಿಸ್ಲಿಕ್ಕೆ ಹೊರಗಿನಿಂದ ಅವ್ರಿಗೆ ದುಡ್ಡು ಬರುತ್ತೆ. ಅದಕ್ಕಾಗಿ ತಿಮ್ರೋಡಿಯವರು ಈ ಥರ ಮಾಡ್ತಾ ಇದ್ದಾರೆ. ಅದೇ ಸೋಷಿಯಲ್ ಮೀಡಿಯಾದವ್ರನ್ನ, ತಿಮ್ರೋಡಿ ಗ್ಯಾಂಗನ್ನು ಫಸ್ಟ್ ಬಂಧಿಸಬೇಕು. ಬುರುಡೆ ತಗೊಂಡು ಬಂದರು. ಈ ಬುರುಡೆದಾರರು ಹೇಳ್ತರು, ಅವರು ತಿಮ್ರೋಡಿಯವ್ರು ನಮ್ಗೆ ಹೇಳಿದ್ದು ಹೇಳಿ. ಆ ಬುರುಡೆಯನ್ನು ಮುಸ್ಕಾಕೊಂಡು ತಂದವನ್ನ, ತಿಮ್ರೋಡಿ ಗ್ಯಾಂಗನ್ನು ಬಂಧಿಸಬೇಕು. ಅವರಿಗೆ ಮಂಪರು ಪರೀಕ್ಷೆ ಮಾಡಬೇಕು. ನಮ್ಮ ಧರ್ಮಸ್ಥಳಕ್ಕೆ, ನಮ್ಮ ಪೂಜ್ಯರಿಗೆ ನ್ಯಾಯ ಬೇಕು.